ನಾನು ಡಾಕ್ಟರ್ ಡಿ ಗುರುಮೂರ್ತಿ ಹಾರೋಹಳ್ಳಿ ಅಂತೇಳಿ ಇಲ್ಲಿ ಪತ್ರಕರ್ತರಿಗೆ ಮತ್ತು ಎಲ್ಲರಿಗೂ, ನಾನು ಹಿಂದೆ ಪತ್ರಕರ್ತನಾಗಿದ್ದೆ. ಸ್ವಲ್ಪ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಕುರಿತು ಸತತ 7 ವರ್ಷಗಳು ನಿರಂತರವಾದ ಅಧ್ಯಯನದಲ್ಲಿ ತೊಡಗಿ ಈ ಕೃತಿಯನ್ನು ನಾನು ರಚನೆ ಮಾಡಿದ್ದೇನೆ. ಇದು ನನಗೆ ಡಾಕ್ಟ್ರೇಟ್ ಅವಾರ್ಡ್ ಆದಾಗಲೇ ಲೋಕಾರ್ಪಣೆ ಆಗಿರುತ್ತೆ. ಜಗತ್ತಿನ ಎಲ್ಲ ವಿಶ್ವವಿದ್ಯಾನಿಲಯಗಳಲ್ಲಿ ಕೃತಿ ಇದೆ. ಇದೀಗ ಹಿಂದಿ ಮತ್ತು ಇಂಗ್ಲೀಷ್ಗೆ ಭಾಷಾಂತರ ಕೂಡ ಆಗ್ತಾಯಿದೆ. ಆ ಭಾಷಾಂತರ ಆಗೋದಕ್ಕಿಂತ ಮುಂಚೆ ಕನ್ನಡದಲ್ಲಿ ಯಾಕೆ ಅದನ್ನು ಪ್ರಕಟಿಸಬಾರ್ದು ಅಂಥೇಳಿ ಮೊದಲು ಕನ್ನಡದಲ್ಲಿ ಲೋಕಾರ್ಪಣೆ ಮಾಡೋಣ ಅಂಥೇಳಿ ತೀರ್ಮಾನ ಮಾಡಿ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸೋದಕ್ಕೆಲ್ಲ ಪ್ರಯತ್ನ ಪಟ್ಟಿದ್ದು. ಶಿವರಾಜ್ ಕುಮಾರ್ ಕೂಡ ಬರಬೇಕಾಗಿತ್ತು, ಅವರು ಕಾರಣಾಂತರಗಳಿಂದ ಗೊತ್ತಿದೆ ನಿಮಗೆಲ್ಲ, ಬರಲಿಲ್ಲ, ಆಗಲಿಲ್ಲ ಅವ್ರನ್ನ ಭೇಟಿ ಮಾಡೋದಕ್ಕೆ. ಬಹಳ ದಿನದಿಂದ ಅವರು ಟ್ರೀಟ್ಮೆಂಟಲ್ಲಿದ್ದರು. ಕನ್ನಡ ಸಾಹಿತ್ಯ ಸಮ್ಮೇಳನ ಅಪರೂಪಕ್ಕೆ, ಅಂದರೆ 30 ವರ್ಷಗಳ ನಂತರ ನಮ್ಮ ಮಂಡ್ಯದಲ್ಲಿ ನಡೀತಾ ಇರುವಾಗ, ನಾನು ಮಂಡ್ಯದವನಾಗಿರುವಾಗ, ಮತ್ತು ಇಂಥ ಒಂದು ದೊಡ್ಡ ಅಕ್ಷರ ಜಾತ್ರೆಯಲ್ಲಿ ಈ ಕೃತಿ ಬಿಡುಗಡೆಗೊಂಡ್ರೆ ಅರ್ಥಪೂರ್ಣ ಅಂತ ಅಂದ್ಕೊಂಡು ಈ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಈ ಕೃತಿಯನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ. ಜೊತೆಗೆ ಅದು 3 ದಿನವೂ ಮಾರಾಟಕ್ಕೂ ಕೂಡ ಲಭ್ಯ ಇದೆ. ರಾಜ್ಕುಮಾರ್ ಅವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ನಾನು ಪ್ರೆಸ್ ನೋಟ್ನಲ್ಲಿ ಒಂದಷ್ಟು ಹೇಳಿದ್ದೇನೆ. ನಮಗೆ ವಿವರವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಈ ಕನ್ನಡ ನಾಡಿನ ಅಸ್ಮಿತೆ, ಕನ್ನಡ ಭಾಷೆಯ ಭಾವಕೋಶವನ್ನು ವಿಸ್ತರಿಸಿದ ಮತ್ತು ಸದೃಢಗೊಳಿಸಿದ ಮಹಾ ಸಾಂಸ್ಕೃತಿಕ ರಾಯಭಾರಿ ಕರ್ನಾಟಕಕ್ಕೆ. ಕನ್ನಡ ನಾಡಿನಲ್ಲಿ, ಇದು ನನ್ನ ಮಾತಲ್ಲ, ನಿಸಾರ್ ಅಹಮದ್ ಹೇಳಿದ ಮಾತು, ಕನ್ನಡ ನಾಡಿನಲ್ಲಿ ಸಾಹಿತ್ಯ ಕ್ಷೇತ್ರಕ್ಕೆ ಕುವೆಂಪು ಹೇಗೋ, ನಟನಾ ಕ್ಷೇತ್ರಕ್ಕೆ ಅಂದರೆ ಕಲಾ ಕ್ಷೇತ್ರಕ್ಕೆ ರಾಜ್ಕುಮಾರ್ ಹಾಗೆ ಅಷ್ಟು ಪರಿಪೂರ್ಣವಾದಂತಹ ವ್ಯಕ್ತಿತ್ವವನ್ನು ಮತ್ತು ಅಭಿನಯ ಕಲೆಯನ್ನು ಜಗತ್ತಿಗೆ ತೋರ್ಪಡಿಸಿದವರು. ಬರೀ ಕೇವಲ ಅಭಿನಯ ಮತ್ತು ನಟ ಅಥವಾ ಅವರ ವ್ಯಕ್ತಿತ್ವ ಸರಳ ಇಷ್ಟು ಮಟ್ಟಿಗೆ ಮಾತ್ರ ರಾಜ್ಕುಮಾರ್ ಅಲ್ಲ. ರಾಜ್ಕುಮಾರ್ ಕನ್ನಡ ನಾಡಿನ ಸಮಾಜದ ಸಂಸ್ಕೃತಿಯ ಜನರ ಜೀವನ ವಿಧಾನದ ಪ್ರತಿನಿಧಿ. ಕರ್ನಾಟಕ ಅಂದರೆ, ಕನ್ನಡ ನಾಡು ಅಂದರೆ ರಾಜ್ಕುಮಾರ್ ಅವರ ಬದುಕನ್ನು, ಅವರು ಬೆಳೆದು ಬಂದ ಬಗೆಯನ್ನು, ಅವರು ಪಟ್ಟ ಶ್ರಮ ಮತ್ತು ಎದುರಿಸಿದ ಸವಾಲುಗಳನ್ನು ಅಧ್ಯಯನ ಮಾಡೋದ್ರಿಂದ ನಮ್ಮ ಮುಂದಿನ ಮಕ್ಕಳು, ನಮ್ಮ ಮುಂದಿನ ಯುವಕರು ಆದರ್ಶಪ್ರಾಯವಾಗಿ ಈ ಕೃತಿ ಇರ್ತದೆ. ಮತ್ತು ಯಾವುದೇ ಎತ್ತರದ ಸ್ಥಾನಕ್ಕೆ ಏರುವ ಯಾವ ವ್ಯಕ್ತಿಯೂ ಕೂಡ, ಈಗ ಕುವೆಂಪುರವರನ್ನು ನಾನು ಯಾಕೆ ರಾಜ್ಕುಮಾರ್ ಹೋಲಿಸ್ತೀನಿ ಅಂದರೆ, ರಾಜ್ಕುಮಾರ್ ಕುವೆಂಪುರವ್ರಿಗಿಂತ ಒಂದು ವಿಶೇಷವಾಗಿ ಕಾಣಿಸ್ತಾರೆ. ಯಾಕೆ ಅಂದರೆ ಅಗರ್ಭ ಶ್ರೀಮಂತ ಮನೆತನದಲ್ಲಿ ಹುಟ್ಟಿದ ಕುವೆಂಪು ಅಧ್ಯಯನದ ಅವಕಾಶಕ್ಕಾಗಿ ಅವರು ಮೈಸೂರಿಗೆ ಬಂದು ಮೈಸೂರು ಮತ್ತು ಮಲೆನಾಡಿನ ಸಂಪರ್ಕವನ್ನು, ಸಂಬಂಧವನ್ನು ಅವರು ತಮ್ಮ 72 ಕೃತಿಗಳಲ್ಲಿ ಬಹಳ ಸೊಗಸಾಗಿ ಅಭಿವ್ಯಕ್ತಿಸಿದ್ದಾರೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ. ಕನ್ನಡ ಹೊಸಗನ್ನಡ ಕಾವ್ಯದ ಬಹುದೊಡ್ಡ ಹೆಸರು ಕುವೆಂಪು. ರಾಜ್ಕುಮಾರ್ ಅವರು ತುಂಬ ಬಡತನದಿಂದ, ತಳ ಸಮುದಾಯದಿಂದ, ಅವರ ಯಾವ ಸಮಾಜದವರು ಅನ್ನೋದು ಗೊತ್ತಿಲ್ಲದೇ ಇರುವಷ್ಟರ ಮಟ್ಟಿಗೆ ದುತ್ತನೆ ಮೇಲೇರಿ ತಮ್ಮ ಪರಿಶ್ರಮ, ದುಡಿಮೆ ಮತ್ತು ಎಂತಹ ಕಠೋರವಾದ ಅವಮಾನಗಳನ್ನು ಬಂದರೂ ಕೂಡ ಅದನ್ನು ಜಟಿಲವಾದಂತಹ ಸಮಸ್ಯೆಗಳನ್ನು ಕೂಡ ಸುಸೂತ್ರವಾಗಿ ತಮ್ಮ ವಿನಯವಂತಿಕೆಯಿಂದ ಎದುರಿಸಿ ತಮ್ಮ ಪ್ರತಿಭಾ ಕಾರಂಜಿಯನ್ನು, ಪ್ರತಿಭಾ ಶಕ್ತಿಯನ್ನು ಅಭಿವ್ಯಕ್ತಿಸಿದವರು, ಅನಾವರಣಗೊಳಿಸಿದವರು. ಮತ್ತು ಆ ಮೂಲಕವಾಗಿ ಇಡೀ ನಾಡಿನಲ್ಲಿ ಈ ನಾಡಿನ ಸಿನಿಮಾ ರಂಗಕ್ಕೆ ಅಷ್ಟೇ ಅಲ್ಲ, ಸಾಂಸ್ಕೃತಿಕ ರಂಗಕ್ಕೆ ಮತ್ತು ಕನ್ನಡ ಚಳುವಳಿಗೆ, ಕನ್ನಡ ಭಾಷಾ ಚಳುವಳಿಗೆ ನೇತಾರರಾಗಿ ಇದ್ದದ್ದನ್ನು ನಾವು 80ರ ದಶಕದಲ್ಲಿ ಕಾಣ್ತೇವೆ. ಈ ಎಲ್ಲ ಕಾರಣಕ್ಕಾಗಿ ರಾಜ್ಕುಮಾರ್ ಅವರ ಈ ಕೃತಿ ಒಂದು ಸ್ಮರಣಿಕೆಯಾಗಿ, ಒಂದು ನೆನಪಾಗಿ, ಬಹುದೊಡ್ಡ ಕೃತಿಯಾಗಿ ಕನ್ನಡ ಸಾಹಿತ್ಯ ಲೋಕಕ್ಕೆ ಸಮರ್ಪಣೆ ಅಂತ ನಾನಾದರೂ ಭಾವನೆ ಮಾಡಿಕೊಂಡಿದ್ದೇನೆ. ಇನ್ನೇನಾದರೂ ತಮ್ಮಿಂದ ಅನುಭವ ಇದೆ?
ಎಷ್ಟು ವರ್ಷ ಆಯ್ತು ಸರ್? ಅವಧಿ ಎಷ್ಟು ಟೈಮ್ ತೊಗೊಂಡ್ರಿ?
ನಾನು ಅದಕ್ಕೆ ತೆಗೆದುಕೊಂಡ ಅವಧಿ 7 ವರ್ಷಗಳು. 7 ವರ್ಷಗಳು ಸತತವಾಗಿ ರಾಜ್ಕುಮಾರ್ ಅವರನ್ನು ಖುದ್ದು 16-18 ಬಾರಿ ಭೇಟಿ ಮಾಡಿದ್ದೇನೆ, ಜೊತೆಯಲ್ಲೇ ಸಂದರ್ಶನ ಮಾಡಿದ್ದೇನೆ. ನನಗೆ ತುಂಬ ಹೆಚ್ಚು ಸಹಾಯ ಮಾಡಿದವರು ವರದಪ್ಪನವರು. ವರದಪ್ಪನವ್ರಿಗೆ ಪೂರ್ತಿ ಅವರ ಕುಟುಂಬ ಬೆಳೆದು ಬಂದ ಬಗೆಯನ್ನು ನನ್ನ ಪುಸ್ತಕದ ಬೆನ್ನಿನಲ್ಲಿ ಅವರೇ ಬೆನ್ನುಡಿ ಬರೆದಿರತಕ್ಕಂಥ ವರದಪ್ಪನವ್ರದ ಬೆನ್ನುಡಿಯನ್ನು ಹಾಕಿದ್ದೇವೆ, ಅವರ ಮಾತುಗಳನ್ನು. ಎಲ್ಲರನ್ನು, ಮನೆಯವರೆಲ್ಲರನ್ನು, ಪುನೀತ್ ರಾಜ್ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಶಿವರಾಜ್ ಕುಮಾರ್, ಪಾರ್ವತಮ್ಮನವರು ಮತ್ತು ಚಿನ್ನೇಗೌಡರು ಒಂದು ಕಾಲಕ್ಕೆ ಕನ್ನಡ ಸಿನಿಮಾ ಮಾರ್ಕೆಟನ್ನು ಹೆಚ್ಚಿಸಿದ ಶಕ್ತಿ ಚಿನ್ನೇಗೌಡರಿಗೆ ಸಲ್ತದೆ. ರಾಜ್ಕುಮಾರ್ ಅವರ ಆ ಕುಟುಂಬದವರೇ ಸಿನಿಮಾವನ್ನು ನಿರ್ಮಾಣ ಮಾಡೋದಕ್ಕೆ ತೊಡಗಿದಂಥ ಸಂದರ್ಭದಲ್ಲಿ ಅಕ್ಕನಿಗೆ ಹೆಗಲಣೆಯಾಗಿ ನಿಂತು ಚಿನ್ನೇಗೌಡರು ಇಡೀ ಆ ಸಂಸ್ಥೆಯನ್ನು, ಆ ದೊಡ್ಡ ಮನೆ ಅನ್ನೋದಕ್ಕೆ ಸುಮ್ಮನೆ ದೊಡ್ಡ ಮನೆ ಅಂತ ಅನ್ನಲಿಲ್ಲ, ಎಲ್ಲರ ಪಾತ್ರವೂ ಅಲ್ಲಿ ಸಹಕಾರಿಯಾಗಿದೆ. ತುಂಬ ಪಾರ್ವತಮ್ಮನವರ ಅಣ್ಣ ತಮ್ಮಂದಿರು ಮತ್ತು ರಾಜ್ಕುಮಾರ್ ಅವರ ತಮ್ಮ ಬಹುದೊಡ್ಡ ಶಕ್ತಿ. ರಾಜ್ಕುಮಾರ್ ಅಂತ ರಾಜ್ಕುಮಾರ್ ಆಗಬೇಕಾದ್ರೆ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್, ಸಾಂಸ್ಕೃತಿಕ ರಾಯಭಾರಿ, ನಾವು ಈಗ ಏನೇನು ಎಲ್ಲ ಕರಿತೇವೆ ಅದೆಲ್ಲ ಆಗಬೇಕಾದ್ರೆ ಕಾರಣ ವರ್ಧಪ್ಪ. ವರ್ಧಪ್ಪನವರ ಸೂಕ್ಷ್ಮಮತಿ, ಚಿ ಉದಯಶಂಕರ್ ಅವರ ಆ ನವಿರಾದ ಹಾಡುಗಳ ರಚನೆ, ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಪಾರ್ವತಮ್ಮನವರ ಕರ್ನಾಟಕ ಸಮಾಜವನ್ನು, ಕರ್ನಾಟಕದ ಜನರ ಬದುಕಿನ ಅನೇಕ ಮುಖಗಳನ್ನು ಅವರು ಒಂದು ಸಿನಿಮಾ ಮಾಡಬೇಕು ಅಂತ ಹೇಳಿದ್ರೆ ಹತ್ತಾರು ಕಾದಂಬರಿಯನ್ನು ಗೊತ್ತೇ ಇಲ್ಲ, ನಿಗೂಢವಾದಂಥ ವ್ಯಕ್ತಿತ್ವ ಪಾರ್ವತಮ್ಮನವ್ರದ್ದು. ನಾನು ಬರೆದಿದ್ದೇನೆ, ನನ್ನ ಪುಸ್ತಕದಲ್ಲಿ ಇದೆ. ಅವರು ಹೇಗೆ
ಸರ್, ಯಾವ ವರ್ಷದಲ್ಲಿ ನೀವು ಅಧ್ಯಯನ ಪ್ರಾರಂಭ ಮಾಡಿದ್ದು?
ಪ್ರಾರಂಭ 1997ರಲ್ಲಿ ಪ್ರಾರಂಭ ಮಾಡೋದಕ್ಕೆ ಇದ್ದಾಗಲೇ 2003ರಲ್ಲಿ ಅವರಿನ್ನೂ ಬದುಕಿದ್ರು ನನಗೆ ಅವಾರ್ಡಾದಾಗ.
ಅಂದ್ರೆ ರಾಜ್ಕುಮಾರ್ ಇದ್ದಾಗಲೇ?
ಆನಂತರ ನಾನು ಪ್ರಕಟಣೆಯ ಪ್ರಯತ್ನವನ್ನು ನಾನೇನು ಮಾಡೋದಕ್ಕೆ ಹೋಗಲಿಲ್ಲ. ಈಗ ಅದು ಹಿಂದಿಗೆ ಮತ್ತು ಇಂಗ್ಲೀಷ್ಗೆ ಭಾಷಾಂತರ ಯಾಕಾಗಬಾರ್ದು ಅಂತ ಆಲೋಚನೆ ಮಾಡಿದಾಗ ವಿದ್ವಾಂಸರ ಸಂಪರ್ಕದಲ್ಲಿ ಕನ್ನಡದಲ್ಲಿ ಬರಲಿ ಮೊದಲು ಅಂಥೇಳಿ ಮಾಡಿದ್ದೇವೆ. ಮತ್ತು ಹಿಂದಿ ಮತ್ತು ಇಂಗ್ಲೀಷ್ಗೆ ಈಗಾಗಲೇ ಮಾತುಕತೆ ಮಾಡಿದ್ದೇವೆ.
ಹೌದು ಸರ್, ನೀವು ಇದನ್ನ ಡಾಕ್ಟರ್ ರಾಜಕುಮಾರ್ ದಿ ಲೆಜೆಂಡ್ ಅಂತಾನೆ, the legend ಅಂತ
ಅದನ್ನು ತುಂಬ ಜನ ಕೇಳಿದ್ರು, ಖಂಡಿತ ಹೇಳ್ತೀನಿ.
ಅವಕಾಶ ಯಾಕೆ ಬಂತು? ನಿಮ್ಗೆ ಕನ್ನಡದಲ್ಲಿ ಶಬ್ದಗಳು ಸಿಗ್ಲಿಲ್ವಾ?
ಈ ಸಿಗಿದೆ ದಂತಕಥೆ ಅಂತ ಲೆಜೆಂಡ್ ಅಂದರೆ, ನಾನು ಹಿಂದಿ ಮತ್ತು ಇಂಗ್ಲೀಷು ಮತ್ತು ಪ್ರಪಂಚದ ಬೇರೆ ಬೇರೆ ಭಾಷೆಗಳಿಗೂ ಇದು ಫ್ರೆಂಚು ಇಲ್ಲಿಗೆಲ್ಲ ಭಾಷಾಂತರ ಆಗ್ತಾ ಇರೋದ್ರಿಂದ ಒಂದು ಯೂನಿವರ್ಸಲ್ ವರ್ಡ್ಗೋಸ್ಕರ ನಾವು ವಿದ್ವಾಂಸರನ್ನು ತುಂಬ ಜನರನ್ನು ಭೇಟಿ ಮಾಡಿದೆ. ಇದು ಏನಿಲ್ಲ, ನಮ್ಮ ಲಿಪಿಯಲ್ಲಿ ಬರೆದ್ರೆ ಅದು ಈಗ ಲೆಜೆಂಡ್ರಿ ಅಂತಕ್ಕಂಥದ್ದು, ಲೆಜೆಂಡ್ ಅಂತಕ್ಕಂಥ ಪದ ಎಲ್ಲರಿಗೂ, ಅದರಲ್ಲೂ ವಿದ್ಯಾಲೋಕಕ್ಕೆ, ಶಿಕ್ಷಣ ಲೋಕಕ್ಕೆ ಅದು ಪರಿಚಿತವಾದಂಥ ಪದ ಆಗಿರೋದ್ರಿಂದ ಏನು ಅರ್ಥ ಆಗುತ್ತೆ, ಏನು ತೊಂದರೆ ಇಲ್ಲ ಅಂಥೇಳಿ ಅದನ್ನು ನಾವು ಕನ್ನಡದ ಲಿಪಿಯಲ್ಲಿ ತೆಗೆದುಕೊಂಡ್ವಿ ಇಂಗ್ಲೀಷ್ ಪದನ, ಅಷ್ಟೇ, ಇನ್ನೇನಿಲ್ಲ. ಯೂನಿವರ್ಸಲ್ ವರ್ಡ್ ಅಂತ ಎಲ್ಲ ಭಾಷೆಗಳಿಗೂ ಲೆಜೆಂಡ್ ಅಂತಲೇ ಬರ್ತದೆ. ಕನ್ನಡ ನಾನು ಅವ್ರಿಗೆ ಕಾಪಿರೈಟ್ ಕೊಡುವಾಗ್ಲೂ ನಾನು ಇದನ್ನು ಹೆಸರನ್ನ ಹಾಗೆ ಮುಂದುವರ್ಸಿದ್ರೆ ಮತ್ತು ಡಾಕ್ಟರ್ ರಾಜ್ಕುಮಾರ್ ದಿ ಲೆಜೆಂಡ್ ಅಂತ ಹಿಂದಿಯಲ್ಲಿ ಬರಲಿ, ಇಂಗ್ಲೀಷ್ನಲ್ಲಿ ಬರಲಿ, ಹಾಗೆ ಇಟ್ಟರೆ ಮಾತ್ರ ನಾನು ಕಾಪಿರೈಟ್ ಕೊಡ್ತೀನಿ ಅಂತ ಕೂಡ ಹೇಳಿದ್ದೇನೆ.
ಯೂನಿವರ್ಸಲ್ ವರ್ಡ್ ಅನ್ನುವಂಥದ್ದು ಓಕೆ ಸರ್.
ಯೂನಿವರ್ಸಲ್ ವರ್ಡ್. ಹಾಂ,
ಇಲ್ಲಿ ಪ್ರಶ್ನೆ ಏನು ಅಂತಂದ್ರೆ, ಕರ್ನಾಟಕ ವಿಮಾನ ಎಲ್ಲೋಯ್ತು?
ದಂತಕಥೆ ಅಂತಷ್ಟೇ, ದಂತಕಥೆ ಅಂತ ಇಡ್ಬೋದಿತ್ತು ಅಂತ ನೀವು ಹೇಳೋದು, ಅದು ಅದಕ್ಕಿಂತ ಕ್ಯಾಚಿಯಾದಂಥ ಪದ ಅಂತ ಅನ್ನಿಸ್ತಷ್ಟೇ.
ಅದೇ.
ಆಮೇಲೆ ನಮ್ಗೆ ಯಾಕೆ ಮಡಿವಂತಿಕೆ ಅಂತ ನನಗೆ ಗೊತ್ತಿಲ್ಲ, ಎಷ್ಟು ಇಂಗ್ಲೀಷ್ ಪದಗಳನ್ನು ನಾವು ಕನ್ನಡೀಕರಣ ಮಾಡ್ಕೊಳ್ಬಾರ್ದು ಅಂತ. ಈಗ ಅಭಿಯಂತರರು ಅನ್ನೋದಕ್ಕಿಂತನೂ ಇಂಜಿನಿಯರ್ ಅನ್ನೋ ಪದನೇ ನಾವು ನಮ್ಮ ಲಿಪಿಲಿ ಬರ್ಕೊಂಡ್ರೆ, ಅದು ಕನ್ನಡ ನಾನು ಕನ್ನಡದ ಭಾಷಾ ವಿಜ್ಞಾನದ ವಿದ್ಯಾರ್ಥಿಯಾಗಿರೋದ್ರಿಂದ ನಾನು ಹೇಳ್ತೇನೆ, ಒಂದು ಭಾಷೆ ರೂಪಾಂತರ ಪಡ್ಕೊಳ್ತದೆ, ಒಂದು ಭಾಷೆ ಭಾಷಾಂತರ ಪಡ್ಕೊಳ್ತದೆ, ಒಂದು ಭಾಷೆ ಸ್ವೀಕರಣ ಪಡ್ಕೊಳ್ತದೆ. ಈ ಮೂರರಿಂದನೂ ಒಂದು ಭಾಷೆ ಬೆಳವಣಿಗೆ ಪಡೆಯೋದು. ಅದಕ್ಕೋಸ್ಕರ ಇದು ಸ್ವೀಕರಣ ಅಷ್ಟೇ. ಆ ಪದವನ್ನು ತೆಗೆದುಕೊಂಡು ನಮ್ಮ ಕನ್ನಡದ ಒಳಗಡೆ ನಾವೆಲ್ಲ ಪ್ರಚಲಿತವಾಗಿ ಮಾತಾಡ್ತಾ ಇರ್ತಕ್ಕಂಥ ಪದಗಳಲ್ಲಿ ಭಾರತದ, ಜಗತ್ತಿನ, ನಮ್ಮ ದೇಶವನ್ನು ಆಳ್ವಿಕೆ ಮಾಡಿರ್ತಕ್ಕಂಥ ಇಂಗ್ಲೀಷ್ ಪದಗಳಷ್ಟೇ ಅಲ್ಲ, ಅರೇಬಿಯನ್ ಪದಗಳು, ಅನೇಕ ಟರ್ಕಿ ಪದಗಳು, ಬೇಕಾದಷ್ಟು ಪದಗಳು, ಫ್ರೆಂಚ್ ಪದಗಳು, ಫ್ರಾನ್ಸಿನ ಪದಗಳು, ಆಮೇಲೆ ಗ್ರೀಕ್ ಪದಗಳು. ಗ್ರೀಕ್ ಪ್ರಭಾವ ನಮ್ಮ ಹಲ್ಮಿಡಿ ಶಾಸನಕ್ಕಿಂತ ಮುಂಚೆನೇ ನಮ್ಮ ಸಾಹಿತ್ಯದ ಮೇಲೆ, ನಮ್ಮ ಕನ್ನಡದ ಭಾಷೆಯ ಮೇಲೆ ಪ್ರಭಾವ ಬೀರಿದ್ದಂಥ ಕಾರಣಕ್ಕಾಗಿ ಎಲ್ಲ ಭಾಷೆಯ ಪದಗಳನ್ನು ನಾವು ಈಗ ಇಸ್ಪೀಟ್ ಅಂತ ನಾವು ಕರಿತೀವಲ್ಲ, ಅದು ನಮ್ಮ ಪದ ಅಲ್ಲ. ಅಂಥ ಪದಗಳು ನಾವು ಇಸ್ಪೀಟ್, ಇನ್ನೊಂದು ಕನ್ನಡ ಪದ ಯಾವುದು ಅಂತ ಹುಡುಕಾಡುವಷ್ಟರ ಮಟ್ಟಿಗೆ ನಮ್ಮ ಪದ ಆಗಿದೆ ಅಂತ. ಅಂದರೆ ನಮ್ಮ ಪದನೇ ಯಾಕೆ ಆಗಬಾರ್ದು ಅದು ಅಂತ. ಈಗ ನಮ್ಮ ಆಕ್ಸ್ಫರ್ಡ್ ಡಿಕ್ಷನರಿನಲ್ಲಿ ಭೂಮಿ ಅನ್ನೋ ಪದ ಇದೆ, ಪೃಥ್ವಿ ಅನ್ನೋ ಪದ ಇದೆ. ಅವರು ಈಗ ಇಂಗ್ಲೀಷ್ ಲಿಪಿಲಿ ಬರ್ಕೊಳ್ತಾರೆ. ಯಾವ ಭಾಷೆಯ ಲಿಪಿಯಲ್ಲಿ ಬೇರೆ ಪದವನ್ನು ನಾವು ಬರ್ಕೊಂಡ್ರೆ ಅದು ನಮ್ಮದೇ ಪದ ಆಗಿರುತ್ತೆ. ಭಾಷಾ ಬೆಳವಣಿಗೆ ಅಂದರೆ ಹಾಗೇನೆ. ಭಾಷೆ ಬೆಳೆಯೋದು ಹಲವಾರು ಭಾಷೆಗಳ ಶಬ್ದಕೋಶದ ಭಂಡಾರವನ್ನು ಬೆಳೆಸ್ಕೊಳ್ಳೋದ್ರಿಂದನೇ ಅಂತ ಹೇಳಿ ಅಷ್ಟೇನೇನೆ. ಒಟ್ಟು 480 ಪುಟ ಇದೆ. ಹತ್ತತ್ರ 500 ಪುಟ ಹೊರಕವಚ ಮತ್ತು ಒಳಕವಚ ಎಲ್ಲ ಸೇರಿದ್ರೆ. ಆಮೇಲೆ ಅದಲ್ಲದೆ ಮಕ್ಕಳಿಗೆ ದೊರೀಲಿ ಅಂತ ಅಷ್ಟು ಗಾತ್ರ ಪುಸ್ತಕ ಇಟ್ಕೊಂಡು ಮಕ್ಕಳು ರೆಫರ್ ಮಾಡಿ ಅಥವಾ ಓದೋಕ್ಕೆ ಆಗೋದಿಲ್ಲ ಅಂಥೇಳಿ ಪ್ರತಿ ಚಾಪ್ಟ್ರು ಕೂಡ ಒಂದು ಚಾಪ್ಟ್ರಿಗೂ ಇನ್ನೊಂದು ಚಾಪ್ಟ್ರಿಗೂ ಕನೆಕ್ಟಿವಿಟಿ ಇಲ್ಲ. ಇದನ್ನು ದಯವಿಟ್ಟು ಒತ್ತಿ ನೀವು ಅದನ್ನು ದಯವಿಟ್ಟು ಬರೀಬೇಕು ಅಂತ. ಯಾಕೆಂದರೆ ಕನೆಕ್ಟಿವಿಟಿ ಅವೆಲ್ಲವೂ ಕೂಡ ಬೇರೆ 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 ಬೇರೆಯಾಗಿ ನಾನು ಬರೆದಿದ್ದೇನೆ. ಊರು ಮತ್ತು ಪರಿಸರ ಒಂದು ಪುಸ್ತಕ, ಅವರು ಬೆಳೆದ ಬಗೆ, ಅವರ ಪರಿಸರ. ಆಮೇಲೆ ರಂಗಭೂಮಿ, ಅವ್ರ ರಂಗಭೂಮಿನಲ್ಲಿ ಅವರು ಎಡತಾಕದ್ದು. ಆಮೇಲೆ ಚಿತ್ರರಂಗಕ್ಕೆ ಅವರು ಪ್ರವೇಶ ಮಾಡಿದ್ದು ಮತ್ತು ಅವ್ರು ಬೆಳೆದು ನಿಂತದ್ದು ಚಿತ್ರರಂಗ. ಆಮೇಲೆ ಪಾತ್ರ ವೈವಿಧ್ಯ ಅದೊಂದು ಪುಸ್ತಕ. ಆಮೇಲೆ ಪಾತ್ರ ವೈವಿಧ್ಯ ಆದಮೇಲೆ ಅವರ ಚಳುವಳಿ, ಕನ್ನಡ ಚಳುವಳಿನ ಒಂದು ಪುಸ್ತಕ ಮಾಡಿದ್ದೇನೆ. ಅವರು ಬರೀ ಕನ್ನಡ ಗೋಕಾಕ್ ಚಳುವಳಿ ಅಷ್ಟೇ ಅಲ್ಲ, ಅನೇಕ ಚಳುವಳಿಗಳಲ್ಲಿ ಅವರು ಭಾಗವಹಿಸಿದ್ದಾರೆ. ಅದಾಯ್ತಾ? ಅದಲ್ಲದೆ ಅವರಿಗೆ ಬಿರುದು ಬಾವಲಿಗಳು ಎಷ್ಟೋ ಜನಕ್ಕೆ ವರನಟ, ಡಾಕ್ಟರ್ ರಾಜ್ಕುಮಾರ್, ಸಾರ್ವಭೌಮ, ನಟ ಸಾರ್ವಭೌಮ, ಇಷ್ಟೊಂದು ನಾಲ್ಕೈದು ಪದ ಮಾತ್ರ ಗೊತ್ತಿದೆ. ಅದೆಷ್ಟು ಬಿರುದುಗಳಿದ್ದಾವೆ ಅನ್ನೋದು 25 ಬಿರುದುಗಳಿದ್ದಾವೆ. ಅಷ್ಟನ್ನು ಯಾರ್ಯಾರು ಯಾವ್ಯಾವ ಕೊಟ್ಟರು ಅಂತಕ್ಕಂಥದ್ದನ್ನು ನಾನು ಸಂಶೋಧನೆ ಮಾಡಿದ್ದೇನೆ. ಅದು ಬಿರುದುಗಳು. ಆಮೇಲೆ ಕೊನೆಯಲ್ಲಿ ಅವರ ಸಂಕೀರ್ಣ ಸಾಧನೆಗಳು, ಅವರ ಯೋಗ, ಆಮೇಲೆ ಅವರು ದೊಡ್ಡ ನಟನಾದಂಥ 80ರ 70ರ ದಶಕದಲ್ಲಿ ಪತ್ರಿಕೋದ್ಯಮ ಹೇಗಿತ್ತು ಅನ್ನೋದನ್ನ ನಾನು ಬರೆದಿದ್ದೀನಿ. ಕನ್ನಡ ಚಿತ್ರರಂಗ ರಾಜ್ಕುಮಾರ್ ಮತ್ತು ಪತ್ರಿಕೋದ್ಯಮ ಅಂತ ಹೆಂಗೆ ಅಂದರೆ, ಪ್ರತಿ ಪತ್ರಿಕೆಗಳು ಮೀಡಿಯಾ ಎಲೆಕ್ಟ್ರಾನಿಕ್ಸ್ ಮೀಡಿಯಾ ಇರಲಿಲ್ಲ. 80ರ ದಶಕದ ಕೊನೆ ಕೊನೆಯಲ್ಲಿ ಮೀಡಿಯಾ ಬಂದದ್ದು. ಆ ಹಿಂದೆ ಎಲ್ಲ ಪತ್ರಿಕೆಗಳಲ್ಲೂ ಮುಖಪುಟದ ಸುದ್ದಿ ಇಲ್ಲದೆ ಯಾವ ದಿನವೂ ಇಲ್ಲ ರಾಜ್ಕುಮಾರ್ ಆ 70-80ರ ದಶಕದಲ್ಲಿ. ಅಂದರೆ ಅಷ್ಟರ ಮಟ್ಟಿಗೆ ಪತ್ರಿಕೋದ್ಯಮವನ್ನೇ ಆವರಿಸಿಕೊಂಡಂಥ ದುತ್ತನೆ ಬೆಳೆದು ನಿಂತಹ ಬಾಹುಬಲಿ ಪ್ರತಿಭೆ ರಾಜ್ಕುಮಾರ್. ಅದಕ್ಕೋಸ್ಕರ ಅದನ್ನು ಸಂಕೀರ್ಣ ಸಾಧನೆಗಳು ಅನ್ನುವಂಥ ಚಾಪ್ಟರ್ನಲ್ಲಿ ಅದನ್ನು ತಂದಿದ್ದೇನೆ. ಕೊನೆಯದು ಅವರ ಸಣ್ಣ ಪುಟ್ಟ ದ್ವಿಪಾತ್ರಗಳು, ತ್ರಿಪಾತ್ರಗಳು, ಅವರ ಸಿನಿಮಾ ಪಟ್ಟಿ ಮತ್ತು ಯಾವ ಸಿನಿಮಾ ಏನು ವಿಶೇಷತೆ ಅಂಥದ್ದನ್ನ ಎರಡೆರಡು ವಾಕ್ಯದಲ್ಲಿ ಬರೆದಿರ್ತಕ್ಕಂಥ ಸಿನಿಮಾ ವಿವರ ವಿಶೇಷ ಅಂತ ಕೊನೆ ಪುಸ್ತಕ. ಇಷ್ಟು 10 ಪುಸ್ತಕಗಳನ್ನು ಮಕ್ಕಳಿಗೆ ಅನುಕೂಲ ಆಗಲಿ ಅಂಥೇಳಿ ಅದನ್ನ ಕಡಿಮೆ ದರದಲ್ಲೂ ಕೂಡ ನಾವು ಅದನ್ನು ಕೊಡ್ತಾಯಿದ್ದೇವೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.